ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ನಮ್ಮ ಕಡೆ ಅಂತೂ ಬೆಳಗ್ಗೆನ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತ್ರಿ. ಮತ್ತೆ ಮಳೆ ಹೋಗುವಾಗದು ಮಾತಂತ ತೆಗಿವಲ್ರಿಪ್ಪ. ಆ ಕಡೆ ಬಳ್ಳಾರಿ ಸೈಡ್ ಎಲ್ಲ ಮಳಿನೇ ಇಲ್ಲ ಅಂತ್ರಿ, ಹೋಗ್ಬಾರ್ದ್ರಿ ಆ ಕಡೆ. ಒಂದು ಸ್ವಲ್ಪ ಪಾಪ ಮಳಿನೇ ಇಲ್ರಿ ಮಳಿನೇ ಇಲ್ರಿ ಅಂತಾರೆ ಆ ಕಡೆ. ನಮ್ಮ ಕಡೆ ಯಾರ ಚಳಿ ಅನ್ನಕತೈತ್ರಿ. ಅರ್ಶಿ ಅಮ್ಮ ಮಳಿ ಒಳಗೆ ಹೋದ್ಲಮ್ಮ, ಹೋದ್ಲಮ್ಮ ಆಕೆ ಶಾಲಿಗೆ ರೀ.
ಸಾಲಿಗೆ ಹೋದ್ಲ? ಹಾಂ, ಸಾನಿಯಾ ಬಂದಿದ್ಲನ?
ಮಳೆಯಾಗ ಹೋದ್ರಿ ಆಕೆ. ಇಲ್ಲ ಬಿಡ್ರಿ, ಬಂದಿಲ್ಲ ರೀ.
ಹೌದನ?
arshiya ಹೋದ್ಲು ರೀ. ಹಾಂ, ಸುಲ್ತಾನ್ ಇದನ್ನ ಹೋದ್ನಲ್ಲ, ಛತ್ರಿ ತೊಗೊಂಬಂದಿಲ್ರಿ ಅವ.
ಹಾಂ, ಏನು ಹೋದ?
ಬೇಕಂತ ಬೇಕಂತ ಹೋಗ್ಯಾಡ್ರಿ ಆಕಿ. ಛತ್ರಿ ಹೋದ್ನ್ರಿ ಮೊನ್ನೆ.
ಹಾಂ ಹಾಂ, ಛತ್ರಿ ಹೋದಲ್ಲ, ಹೌದವಾ, ಹೌದು.
ಸೊ ಇವಾಗ ಸುಲ್ತಾನ್ ಬಂದಿನ ರೈತ್ರಿ ಆಕಿ ಕೈಯಾಗ್ರಿ.
ಇನ್ನೊಂದು ತರ್ಬೇಕಾರೆ ತರ್ತೀನಿ. ಹಾಂ,
ಪಾಪ ಮಳಿ ಬರಾಕೈತಿ ತಗೋಪ, ನಂಗೆ ತೊಗೊಂಬಂದು ಕೊಡಂತ ಕೊಟ್ಟು ಕಸ್ಯಾಡ್ರಿ. ಐತಿ ಮಾ, ಅದು ಇರಂಗಿಲ್ಲ ಅಂತ್ರಿ ಮ್ಯಾಲಿನ.
ಹೌದಾ?
ಹಾಂ, ಅದೇನೋ ಇದಾಗಿರ್ಬೇಕ್ರಿ, ಕೆಟ್ಟಿರ್ಬೇಕ್ರಿ ಅದು.
ಹಾಂ
ಹ್ಞೂ, ಇವಾಗ ಎದ್ರಿ ಈಗ ಅಮ್ಮನ ಮೊಮ್ಮಗಳ್ರಿ ಇವ್ರು.
ಹಾಂ
ಇವಾಗ ಎದ್ದು ಕುಂತಾರ್ರಿ ಅಂದೆ ರೀ.
ಹಾಂ, ಮತ್ತೇನು ಮಾಡೋಣ ಬಿಡ ಯವ್ವ.
ಥಂಡಿಗೆ ಏನು ಮಾಡೋದ್ರಿ ನೋಡ್ರಿ, ಪೂರ ಮಳಿ ಮಾಡ್ರಿಪ್ಪ. ಅದೇ ಮಳಿ ಬರಾತೈತ್ರಿ. ನಾನು ಮಳಿ ಒಳಗೆ ದರ್ಗಾಕ್ ಹೋಗಿ ಬಂದೆ ರೀ. ನಾನು ಹೋಗೋ ಮುಂದೆ ಜೋರಿತ್ತು ಮಳಿ. ಅಮ್ಮ ರಾಣೆಬೆನ್ನೂರ್ಲಿಂತ ರೀ.
ಹ್ಞೂ ಬೇ.
ಅವ್ರ ಮನೆಯವರು ಇದು ಎಸ್ಟೇಟ್ ಕೆಲಸ ಮಾಡ್ತಾರಂತ್ರಿ, ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾರಂತ್ರಿ.
ಹ್ಞೂ ಹ್ಞೂ
ಒಂದು ಕೆಲಸ ಆಗೋಲ್ದಂತ್ರಿ. ಮನೆಯವ್ರದ್ದು ಹೆಸರು ಹೇಳಂದಾರ ಬೇಡ ಅಂದಾರಿ ಅವರು.
ಏನು ಅಂದಿಲ್ವ ಅವ್ರು ನನಗೆ.
ಹೌದೇನು? ರಾಣೆಬೆನ್ನೂರು ಅಂತ ಇದು ಮಾಡ್ರಿ.
ಹಾಂ
ಭಾಳ ಪ್ರಾಬ್ಲಮ್ ಆಕೈತಂತ್ರಿ ಅವ್ರ ಮನೆ ಒಳಗೆಲ್ಲ.
ಹ್ಞೂ
ಎಷ್ಟು ದುಡಿದ್ರೂ ಏನು ಅದು ಉಳಿವಲ್ತಂತ್ರಿ, ಹಂಗೆ ಆಕೈತಂತ್ರಿ.
ಹಾಂ
ಹಾಗಾಗಿ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಅಂದು ಆಶೀರ್ವಾದ ಮಾಡಿ ಮತ್ತೆ ಉಡಿ ಕಟ್ಬೇಕಂತ ನೋಡ್ರಿ.
ಹ್ಞೂ ಇವ ರಾಣೆಬೆನ್ನೂರಿದ್ದ ಒಬ್ರು ಫೋನ್ ಹಚ್ಚಿದ್ರವ, ಅವ್ರಿಗೆ ಭಾಳ ತ್ರಾಸ ಐತಂತ ಮನೆ ಒಳಗೆ.
ಹ್ಞೂ ರೀ. ಹ್ಞೂ
ಅವ್ರು ಏನು ದುಡಿದ್ರು ಈಡು ಬರ್ಕತ್ತು ಆಗೋಲ್ದಂತ ಮನ್ಯಾಗ. ಅದ್ರ ಸಲಾಗಿ ಬಿ ಪಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದ್ಯಾಗ ಆಶೀರ್ವಾದದಿಂದ ಅವ್ರು ಬೇಡಿದ ಭಾಗ್ಯ ಕೊಡಲಿ ದೇವ್ರ ಪರಮಾತ್ಮ. ಅವ್ರ ಮನೆಯವ್ರಿಗೆ ಅವ್ರಿಗೆ ಎಲ್ಲರಿಗೆ ಸುಖ ಸಂಪತ್ತು ಕೊಡಲಿ. ಅವ್ರು ಬೇಡಿದ್ದು ಅವ್ರು ಏನು ಅಂದ್ಕೊಂಡಿರ್ತಾರೆ ಮನಸ್ಸಿನಾಗ ಎಲ್ಲ ಅವ್ರ ಖುಷಿ ತುಂಬಿ ತುಳುಕ್ಲಿ ಅವ್ರ ಮನೆ ಒಳಗೆ ಅಂತ ಬೇಡಿಕೆಂದು ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೇನಿವ.
ಹ್ಞೂ
ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ. ಅವ್ರ ಹರಕೆ ಎಲ್ಲ ಬ ಚಲೋ ಆಕತಿ. ಬಂದು ಅವ್ರ ಹರಕೆ ಏನು ಬೇಡಿಕೆಂದಿರ್ತಾಗ ಮುಟ್ಟಿಸಿ ಹೋಗನ್ ಬಿ ಫಾತ್ಮಗ ಸಿದ್ದಪ್ಪಜ್ಜ.
ಮತ್ತಮ್ಮ ಗೋವಾಲಿಂತ ರೀ. ಅವ್ರ ಮಗ ಭಾಳ ಕುಡಿತಾನಂತ್ರಿ.
ಹ್ಞೂ
ಮದ್ವೆ ಆಗಿ ಬರೀ ಎಂಟು ತಿಂಗಳಾಗೈತಂತ್ರಿ.
ಹ್ಞೂ
ಸೊಸಿ ಇವರು ಕುಡಿಯೋದಕ್ಕೆ, ಗಂಡು ಕುಡಿಯೋದಕ್ಕೆ ಹೋಗ್ಬಿಟ್ರಂತ್ರಿ, ಬಿಟ್ರಿ.
ಹ್ಞೂ
ಹಾಗಾಗಿ ಅವ್ರದ್ದೆಲ್ಲ ಸಂಸಾರ ಚೆನ್ನಾಗಿ ನಡೀಲಿ, ನಮ್ಮ ಸೊಸಿ ನಮ್ಮ ಕಡೆ ಹೊಳ್ಳಿ ಬರಂಗಾಗಲಿ, ನನ್ನ ಮಗ ಎಲ್ಲ ಡ್ರಿಂಕ್ಸ್ ಬಿಟ್ಟು ಒಳ್ಳೆ ಥರದ್ದು ಆಗಲಿ ಅಂತೇಳಂದು ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ ಅವ್ರು.
ಹ್ಞೂ ಯವ್ವ, ಅವ್ರ ಹೆಸರು ಏನಂತವ? ಏನು ಹೇಳಿಲ್ಲನ?
ಇಲ್ಲ ರೀ, ಹೇಳಿಲ್ರಿ.
ಗೋವಾದಿದ್ದ ಸಸಿ ಹೋಗ್ಯಾಳಂತ.
ಹ್ಞೂ ರೀ. ಹ್ಞೂ ರೀ.
ಇವ ಬಿ ಫಾತ್ಮನ ಆಶೀರ್ವಾದಿದ್ದ ಸಿದ್ದಪ್ಪಜ್ಜನ ಆಶೀರ್ವಾದ ನಕ್ಕಂತ ಸಸಿ ಹೆಂಗೆ ಹೋಗಿದ್ಲ ಹಂಗೆ ನಕ್ಕಂತ ಮನೆಗೆ ಬರ್ಲಿವ. ಅವ್ರ ಮಗ ಕುಡಿಯೋದು ಬಿಟ್ಟು ಚಲೋ ರೀತಿ ಒಳಗೆ ಚಲೋ ಅವ್ರ ದಾರಿ ಒಳಗಿರಲಿ, ಅವ ಚಲೋ ಟೈಮ್ ಬರಲಿ ಅವ್ರಿಗೆ. ಬಿ ಪಾತ್ಮನ ಆಶೀರ್ವಾದ ಇದ್ದ ಅವ್ರ ಮನ್ಯಾಗ ಏನು ಅಂದ್ಕೊಂಡಿರ್ತಾಗ ಮನ್ಸಿನ ತಕ್ಕ ಆಗಲಿ, ಅವ್ರಿಗೆ ಚಲೋ ಆಗಲಿ ಅಂಥೇಳಿ ಬಿ ಫಾತ್ಮಾಗ ಆಶೀರ್ವಾದ ಇದ್ದ.
ಹ್ಞೂ ರೀ
ಗೋವಾದಿ ಗೋವಾದಿದ್ದ ಫೋನ್ ಹಚ್ಚಾಗಲ್ಲ ಅವ್ರಿಗೆ ಬೇಡಿಕೆ ನಾ ಉಡಿ ಕಟ್ಟಾಕತ್ತೇನೆ. ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ. ಅವ್ರ ಸೊಸಿ ನಕ್ಕಂತ ಮನೆಗೆ ಬರ್ತಾ ತಗೋ, ಏನು ಚಿಂತೆ ಮಾಡಬೇಡನ್ನು.
ಹ್ಞೂ ರೀ
ಅವರು ಚಲೋ ಆಕ್ಕಾರ ಅವ್ರ ಮಗನು.
ಹ್ಞೂ ರೀ ಹ್ಞೂ ರೀ
ನಾವ ತಾಯಿ ಕೂಟ ತಂದೆ ಕೂಟ ಖುಷಿ ಖುಷಿ ಖುಷಿಲಿದ್ದ ಇರ್ತಾಗ ಹೆಂಡತಿ ಕೂಟ ಅವ ನಕ್ಕಂತ ಮನೆಗೆ ಬರಲಿ ಅಂಥೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ ನೋಡುವ.
ಹ್ಞೂ ರೀ. ಅಮ್ಮ ಮತ್ತೆ ಸಾಕಷ್ಟು ಜನ ಕಮೆಂಟ್ ಕಳ್ಸಾಕತ್ತಾರಮ್ಮ, ಇವರು ಫೋನ್ ಮಾಡಿ ನಿಮ್ಗೆ ಹೇಳ್ಯಾರಂತಂದು ಉಡಿ ಕಟ್ಟಿದ್ರಮ್ಮ.
ಹ್ಞೂ
ನಮ್ಮ ಫ್ರೆಂಡ್ಸ್ಗಳು ಸಾಕಷ್ಟು ಜನ ಕಮೆಂಟ್ ಮಾಡ್ತಾರಮ್ಮ, ನಮ್ಮದು ಪ್ರಾಬ್ಲಮ್ ಐತಿ, ಆಶೀರ್ವಾದ ಮಾಡಿಸಿರಿ ಅಜ್ಜಿ ಕಡೆಯಿಂದ, ಯಾಕೆ ಆಶೀರ್ವಾದ ಮಾಡ್ಸಾಕತ್ತಿಲ್ಲ ಅಂತ ಅಂದು ಜಾಸ್ತಿ ಜನ ಕಮೆಂಟ್ ಬರತ್ತವಮ್ಮ.
ಹ್ಞೂ
ಅವ್ರಿಗೆಲ್ಲರಿಗೂ ಮಕ್ಕಳ್ದಾರ ಮಕ್ಳು ಮದಿ ಮನಿ ಅಂದಾರ ಮನಿ ರೀ, ಏನು ಪ್ರಾಬ್ಲಮ್ ಐತೆ ಅವ್ರ ಮನಿ ಒಳಗೆ ಎಲ್ಲ ಒಳ್ಳೇದಾಗ್ಲಿ ಅಂತಂದು ಆಶೀರ್ವಾದ ಮಾಡ್ರಮ್ಮ.
ಹ್ಞೂ
ನಾವು ದೇವ್ರಿಗೆ ಬೇಡ್ಕೊಳ್ಳೋಣಮ್ಮ.
ಹ್ಞೂನ್ಮ.
ಹ್ಞೂ ರೀ.
ಇವ ಯಾರಿಗೇನು ಬಿ ಫಾತ್ಮನ ಆಶೀರ್ವಾದ ಸಿದ್ದಪ್ಪಜ್ಜನ ಆಶೀರ್ವಾದ ಇದ್ದ ಇವ ಯಾರಿಗೆ ಮದುವೆ ಆಗಿಲ್ಲ, ಯಾರಿಗೆ ಮಕ್ಕಳಾಗಿಲ್ಲ, ಯಾರಿಗೆ ಮನೆ ಕಟ್ಟಿಲ್ಲ, ಯಾರಿಗೇನು ಮನ್ಯಾಗ ತೊಂದರೆ ಐತಿ, ಎಲ್ಲಾರ್ದು ಬಿ ಫಾತ್ಮ ಸಿದ್ದಪ್ಪಜ್ಜ ಒಳ್ಳೇದು ಮಾಡ್ಲಿವ. ಅವ್ರು ಬೇಡಿದ ಭಾಗ್ಯ ಕೊಡಲಿ, ಅವ್ರು ಅಂದ್ಕೊಂಡಾಗ ಮನಸ್ಸಿನ ತಕ್ಕ ಆಗಲಿ. ಯಾರಿಗೆ ಹೊರ ಬಂದಿಲ್ಲ, ಯಾರಿಗೆ ಕನ್ಯೆ ಸಿಕ್ಕಿಲ್ಲ, ಎಲ್ಲರಿಗೂ ಸಿಗಲಿ ಅಂಥೇಳಿ ಬೇಡಿಕೆ ಕೇಳಕತ್ತೆ ನೋಡುವ. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಎಲ್ಲಾರ್ದು ಚಲೋ ಆಕತ್ವಿ. ದೇವ್ರಿಗೆ ನರಕ ಅನ್ನೋ ಒಂದು ಹನ್ನೊಂದು ದಿವ್ಸ ಹನ್ನೊಂದು ದಿವ್ಸ ದೇವ್ರಿಗೆ ಹೋಗನ್ನು. ದೇವ್ರಿಗೆ ಹೋಗಿ ದೇವ್ರ ಮುಂದೆ ನೀರಿಟ್ಟು ತೀರ್ಥ ಅಂಥೇಳಿ ಕುಡಿಯನ್ನು.
ಹಾಂ ರೀ.
ಅವಾಗ ಅವ್ರ ಮನಸ್ಸಿನೊಳಗೆ ಹೊಕ್ಕು ಅವಾಗ ಏನು ಅಂದ್ಕೊಂಡಿರ್ತಾಗ ಅದನ್ನೆಲ್ಲ ಚಲೋ ಮಾಡ್ತಾರವ.
ಹಾಂ ರೀ.
ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿವ.
ಟೈಮ್ ಅಲ್ಲಿ ಹನ್ನೆರಡು ಗಂಟೆ ಮೇಲೆ ಆಗಿ ಬಂತ್ರಿ ನೋಡ್ರಿ ಅಲ್ಲಿ. ಅರಿಪ ಅಡ್ಗೆ ಮಾಡತ್ತಾಳ್ರಿ, ಆಕೆ ಅಡ್ಗೆ ಸ್ಟಾರ್ಟ್ ಮಾಡ್ಯಾಳ್ರಿ. ನಾನು ಬಾಂಡೆ ಅದೆಲ್ಲ ಹೋಗಿ ತಿಕ್ಕೊಂಬಂದಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಚುಮ್ಮರಿ ಮಾಡಿದ್ರಾತು ಅಂತ ಹೇಳಂದು ಹೊರಗೆ ಸ್ವಲ್ಪ ಜಿಟಿ ಜಿಟಿ ಮಳೆ ಹತ್ತೈತ್ರಿ, ಅದ್ರೊಳಗೆ ಬೆಳ್ಳುಳ್ಳಿ ಚುಮ್ಮರಿ ಚಾ ಇತ್ತಂದ್ರೆ ಸೂಪರ್ ಕಾಂಬಿನೇಷನ್ ಹೊಂತೈತಿ ಅಂತಂದು ಒಂದು ಸ್ವಲ್ಪ ಬೆಳ್ಳುಳ್ಳಿ ಚುಮ್ಮರಿ ಮಾಡತ್ತೀನಿ ರೀ. ಇಲ್ಲತ್ತಂದ್ರೆ ದೋಸೆದು ಮಾಡೋದು ಜಾಸ್ತಿ ರೀ ನಾವು, ಇವತ್ತು ಬೇಡ ಅಂತಂದು ಬೆಳ್ಳುಳ್ಳಿ ಚುಮ್ಮರಿ ಮಾಡೋಣ ಅಂತಂದು ಮಾಡಾಕತ್ತೀನಿ. ನೋಡೋಣ ಅದು ರೆಸಿಪಿ ಹೆಂಗಿರುತ್ತೆ ಅಂತಂದು, ಯಾಕಂದ್ರೆ ಒಬ್ರು ಕೇಳಿದ್ರೆ ನಮಗೆ ಬೆಳ್ಳುಳ್ಳಿ ಚುಮ್ಮರಿ ಮಾಡಿ ತೋರಿಸ್ರಿ ಅಂತ ಅಂದು ಅದಕ್ಕೆ ಮಾಡತ್ತೀನಿ ರೀ ನಾನು. ಹ್ಞೂ ಇಲ್ಲಿ ಎಣ್ಣೆ ಕಾಯಕಿಟ್ಟೀನಿ ರೀ ಒಂದು ಡಬ್ಬಿ ಒಳಗೆ. ಈಗ ಸಾಸ್ವೆ ಜೀರಿಗೆ ಹಾಕೊಂಬಿಡಣ್ರಿ. ಸಾಸ್ವೆ ಜೀರಿಗೆ ಸ್ವಲ್ಪ ಚಟಪಟ ಅಂತ ಅಂದು ಒದ್ದಾಡಕತ್ತು ಅಂತ ಹೇಳಿದ್ರೆ ಶೇಂಗಾ ಹಾಕೊಳ್ಳೋಣ್ರಿ. ಶೇಂಗಾ ಹುರಿದಿಲ್ಲ ರೀ ಇವನ್ನ, ಹಾಗಾಗಿ ನಾನು ಎಣ್ಣೆ ಒಳಗೆ ಹಾಕೊಳಕತ್ತೀನಿ ರೀ. ಇವನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ರೀ. ಇಲ್ಲಿ ನೋಡ್ರಿ ಇವಾಗ ಶೇಂಗಾ ಫ್ರೈ ಆಗಕತ್ತಾವ, ಕರಿಬೇವು ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಬೆಳ್ಳುಳ್ಳಿ ಹಾಕೊಳ್ಳೋಣ ರೀ. ಒಂದು ಸ್ವಲ್ಪ ಸಿಪ್ಪೆ ಸುಲ್ಕೊಂಡು ಇದನ್ನು ಸ್ವಲ್ಪ ಜಜ್ಜಿನ್ರಿ ಎಣ್ಣೆ ಒಳಗೆ ಈ ಥರ ಕಾಯ್ಡ್ಕೊಳ್ಳೋಣ. ಭಾಳ ಈಜಿ ರೀ ಬೆಳ್ಳುಳ್ಳಿ ಚುಮ್ಮರಿ ಮಾಡ್ತೀನಿ ಭಾಳ. ನೀವು ಬೇಕಂದ್ರೆ ಪುಟಾಣಿನ ಹಾಕೋಬೋದು ರೀ ಇದ್ರೊಳಗೆ. ನಾ ಪುಟಾಣಿ ಹಾಕಿಲ್ರಿ, ಶೇಂಗಾ ಒಂದು ಹಾಕೀನಿ ನೋಡಿರಿ.
ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕೋಣ ಅರ್ಶಿನ ಪುಡಿ. ಆಮೇಲೆ ಕಡೆ ಖಾರ ಪುಡಿ ಹಾಕೋಣ. ಖಾರ ಪುಡಿ ಹಾಕಿದ ಮೇಲೆ ಭಾಳ ಬಿಡೋದು ಬೇಡ್ರಿ, ಬಂದ್ ಮಾಡ್ಕೊಂಬಿಡಣ್ರಿ ಗ್ಯಾಸ್. ಖಾರ ಪುಡಿ ಹಾಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ಈಗ ಉಪ್ಪು ಹಾಕೋಣ್ರಿ, ರುಚಿ ತಕ್ಕಷ್ಟು ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕೊಂಬಿಡಣ್ರಿ. ಸಾಕ್ರಿ ಇಷ್ಟು, ನಮ್ಮ ಚುಮ್ಮರಿ ಸ್ವಲ್ಪ ಅದ. ಈಗ ಮಿಕ್ಸ್ ಮಾಡೋಣ. ಇವಾಗ ಸ್ವಲ್ಪ ತಣ್ಣಗಾದ್ಮೇಲೆ ಚುಮ್ಮರಿ ಕಲಿಸ್ಬಿಟ್ರೆ ಬೆಳ್ಳುಳ್ಳಿ ಚುಮ್ಮರಿ ರೆಡಿ ರೀ.
ಅಷ್ಟ ರೆಡಿ ಮಾಡತ್ತಿ ಮಮ್ಮಿ?
ಹ್ಞೂ ಅಮ್ಮ, ಅಲ್ಲಿ ಬೆಳ್ಳುಳ್ಳಿ ಚುಮ್ಮರಿ ಮಾಡಿದೆ, ಒಂದು ಒಂದು ಎರಡು ಬಜ್ಜಿ ಮಾಡಿಬಿಡ್ತೀನಿ, ಕಾಂದಾ ಬಜ್ಜಿ.
ಹ್ಞೂ ಮಾಡಿ ಮಾಡಿ.
ಹ್ಞೂ ಚಲೋ ಹಾಕೋ.
ಹ್ಞೂ ನಾನು ಅಡುಗೆ ಮಾಡತ್ತೀನಿ.
ಏನು ಮಾಡಿದಿವ ನೀನು?
ಬೀನ್ಸ್ ಪಲ್ಯ ಮಾಡ್ಬೇಕು ಹಿಂಗೆ, ಸಾರು ಐತಿ, ಅನ್ನ ಒಂದು ಪಲ್ಯ ಮಾಡಿದ್ರೆ ಆತು.
ಹಾಂ ಹೌದನ? ಈಗ ಅದು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಕೊತ್ತಂಬರಿ ಹಚ್ಕೊಂಡು ಸೋಡಾ ಪುಡಿ ಸ್ವಲ್ಪ, ಜೀರಿಗೆ, ಉಪ್ಪು, ಕಡಲೆ ಹಿಟ್ಟು ಹಾಕಿ ಕಲಸಿಬಿಡ್ತೀನಿ.
ಹ್ಞೂ
ಇಲ್ಲಿ ನೋಡ್ರಿ, ಎಲ್ಲ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಸೋಡಾ ಪುಡಿ, ಉಪ್ಪು, ಜೀರಿಗೆ, ಉಳ್ಳಾಗಡ್ಡಿ ಎಲ್ಲ ಕೂಡ ಹಾಕಿಬಿಟ್ಟೀನಿ ರೀ. ಈಗ ಚಲೋ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹಿಟ್ಟು ಹಾಕಿ ಕಲಸ್ಕೊಂಬಿಡೋಣ ಇದನ್ನ. ಹ್ಞೂ ಹಿಟ್ಟು ಹಿಟ್ಟು ಹಾಕಿ ಚಲೋ ಹೊತ್ನಾಗ ಕಲಸಿಟ್ಟೆ ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಚುಮ್ಮರಿ ಕಲಸ್ಕೊಂಬಿಡೋಣ ರೀ ಮೊದಲು. ಹ್ಞೂ ಇಲ್ಲಿ ನೋಡ್ರಿಪ್ಪ, ನಮ್ಮ ಬೆಳ್ಳುಳ್ಳಿ ಚುಮ್ಮರಿ ಸೂಪರಾಗಿ ರೆಡಿ ಆಗ್ಯಾವ್ರಿ. ಎಷ್ಟು ಟೇಸ್ಟ್ ಆಗ್ಯಾವ ಅಂತ ಹೇಳಿದ್ರೆ ವಾವ್, ಸೂಪರ್ ರೀ. ಹ್ಞೂ ನಮ್ಮ ನೋಡ್ರಿ ಉಳ್ಳಾಗಡ್ಡಿ ಬಜ್ಜಿ ರೆಡಿ ಆಗತ್ತರಿ. ಹಾಕೀನಿ ರೀ. ಈಗ ಇನ್ನೂ ಸ್ವಲ್ಪ ಫ್ರೈ ಆಗ್ಬೇಕು ರೀ ಅವು, ಗೋಲ್ಡನ್ ಕಲರ್ ಬರೋವರೆಗೂ. ಹ್ಞೂ ಬಜ್ಜಿ ರೆಡಿ ಆದ್ರೆ ನಮಗೆ ಕುರು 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 ಅಂತ ಹೇಳಂದು ಈಗ ಅಮ್ಮರಿಗೆ ಅದು ಹಾಕೊಡನ್ರಿ.
ನೋಡ್ಬೋದ್ರಿಪ್ಪ, ಮಳಿ ಅಂಕರ ಜೋರ್ ಬರತೈತಿ. ಅಲ್ಲಿ ನಿಂತಿರೋದು ಮತ್ತೆ ಯಾರಿಲ್ಲ ರೀ, ಆಸಿಫ. ಓಯ್ ಆಸಿಫ, ಬಾ ಒಳಗೆ. ಮನಿ ಇದ್ರು ಅಲ್ಲಿ ನಿಂತಾನ್ರಿ ಮತ್ತೆ ಇಸ್ಕೊಂತ. ಮಳಿ ಭಾಳ ಜೋರ್ ಬರತೈತ್ರಿ, ಇವಾಗ ಸ್ವಲ್ಪ ಕಡಿಮೆ ಆತ್ ನೋಡ್ರಿ.
ಹ್ಞೂ ನಮ್ಮಮ್ಮ ಚುಮ್ಮರಿ ತಿನ್ಲಿಲ್ರಿಪ್ಪ, ಆರೀಪ ರೊಟ್ಟಿ ಮಾಡಾಕತ್ಲ. ದಾದಿ ಚುಮ್ಮರಿ ತಿನ್ಲಿಲ್ಲಮ್ಮ, ರೊಟ್ಟಿ ಮಾಡ್ಬಿಡ್ತೀನಿ ತಗೋ ನಾನು ಅಂತಂದು. ಪಲ್ಯ ಏನು ಮಾಡಿದ್ವ ಇವತ್ತು?
ಬೀನ್ಸ್.
ಬೀನ್ಸ್ ಪಲ್ಯ ಮಾಡಿದೆನ?
ಹ್ಞೂ
ಹ್ಞೂ ಹ್ಞೂ ಆಯ್ತು ಹಂಗಾರೆ. ಬೇ ಸಾರಿತ್ತನ?
ಐತಿ,
ಚಲೋ ಐತಿ ಇಲ್ಲಿ ನೋಡ್ಬೇಕಿಲ್ಲ ಅದನ್ನ, ಯಾಕಂದ್ರೆ ರಾತ್ರಿ ನಾನು ಬಿಸಿ ಮಾಡಿದ್ದಿಲ್ಲ ಅದನ್ನು.
ಚಲೋ ಐತಿ.
ಹ್ಞೂ ಇರ್ತಾವ, ಚಲೋ ಐತಂದ್ರೆ.
ಹ್ಞೂ
ಮಳೆ ನಿಂದ್ರವಲ್ತವ.
ಹೌದಾ, ಮಳಿ ಏನ ಗಟ್ಟಿ ಬಿದ್ದುಬಿಟ್ಟದ.
ಹ್ಞೂ ಫುಲ್ಲು ಮಳಿನ ಮಳಿ. ಹೊಲದ ಕಡೆ ರಾಬೇಕಿಲ್ಲ, ಊರಾಗ ಹಿಡಿದು ಬಿಡತ್ತದ.
ಹ್ಞೂ ಹೌದು,
ಕೆರೆ ಐತಲ್ಲಮ್ಮ ಇಲ್ಲಿ, ಕೆರೆಗೆ ನೀ ಇದು ಮಳಿ ಜಗ್ತೈತಿ ಕೆರೆ, ಹಂಗಾಗಿ ಮಳಿ ಜಾಸ್ತಿ.
ಅಂಕಲ್ ಕೆರಿ, ಚೆನ್ನಪ್ಪ ಕೆರಿ, ಬೋಳದ ಬಾವಿ.
ಬಾವಿನೂ ಜಗ್ಗದವ ಈ ಊರಾಗ, ಮತ್ತೇನೈತಿ. ಈಗ ನೋಡ್ರಿಪ್ಪ, ಟೈಮ್ ಆಗಲಿಗೆ ನಾಲ್ಕು ಗಂಟೆ ಆಗಿ ಬಂತು. ನಾಲ್ಕು ಗಂಟೆ ಆಗಿ ಬಂದ್ರೂ ಇನ್ನೂ ಜಿಡ್ಡಿ ಜಿಡ್ಡಿ ಮಳೆ ಹತ್ತೇ ಬಿಟ್ಟೈತಿ. ನಮ್ಮದು ಇವಾಗ ಊಟ ಆಯ್ತು ರೀ. ಊಟ ಆದ್ಮೇಲೆ ಇವತ್ತು ನಮ್ಮ ಆರೀಫ ಅರ್ಷೆ ಏನಂದ್ಲ, ಅರ್ಷೆ ಏನು ಹೇಳಿದ್ರು ಶಾಲೆಗೆ ಅಂದ್ರೆ ಐದು ಸಾವಿರ ನಮ್ಮದು ಸೆಕೆಂಡ್ ನದಾಫ್ ವ್ಲಾಗ್ಸ್ ಒಳಗೆ ಸಬ್ಸ್ಕ್ರೈಬರ್ ಆದ್ರು ಫ್ರೆಂಡ್ಸ. ಎಲ್ಲ ನಿಮ್ಮೆಲ್ಲರ ಸಪೋರ್ಟ್ ರೀಪ. ಒಂದು ಸಾವಿರ ಆದಾಗ ನಾವು ಹುಡುಗರು ಏನರ ಇದು ಮಾಡೋಣ, ಪಾರ್ಟಿ ಮಾಡೋಣ ಹಂಗೆ ಹಿಂಗೆ ಅಂತಂದ್ವ. ಬೇಡ ಬಿಡಮ್ಮ, ಏನು ಮಾಡೋದು ಬೇಡ, ಅಂತಂದು ಹೇಳಿ ಬಿಡಿಸಿದ್ದೆ ನಾನು. ಇವಾಗ ಐದು ಸಾವಿರ ಆಗೋದ್ರೊಳಗೆ ಅಂತಂದರೆ ಕೇಕ್ ಮಾಡಮ್ಮ ನೀನು ಅಂಗಡಿ ಒಳಗೆ ಅಂತ ತರ್ಸೋದು ಬೇಡ ಅನ್ನಾಗತ್ತಿದ್ದಿ, ಮನೆ ಒಳಗಾರ ಮಾಡು ಅಂತ ಹೇಳಿದ್ರೆ ನಾನು ಹ್ಞೂ ಅಂತ ಹೇಳಿದ್ದೆ ರೀ ಅವ್ರಿಗೆ, ಮಾಡೋಣ ಬಿಡ ಅಂತಂದು ಹೇಳಿದ್ದೆ ರೀ. ಆದರೆ ಯಾಕೋ ಕೇಕ್ ಮಾಡೋಕೆ ನನಗೆ ಮನಸ್ಸಿಲ್ಲ ರೀ. ಮತ್ತು ಅವು ಪಾಪ ಬೇಜಾರು ಮಾಡ್ಕೊಬಾರ್ದು. ಹಂಗಾಗಿ ನಾನು ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಗಸಗಸೆ ಪಾಯಸ ಮಾಡ್ತೀನಿ ರೀ. ಸೂಪರ್ ಆಗಿರುವಂಥ ಗಸಗಸೆ ಪಾಯಸ ಒಮ್ಮೆ ಮಾಡ್ಕೊಂಡು ಊಟ ಮಾಡಿದ್ವಿ ಅಂತ ಹೇಳಿದ್ರೆ ಪಳ್ಳ ಮಳ ಮಾಡ್ಕೊಂಡು ಊಟ ಮಾಡ್ತೀವಿ ನಾವು, ಭಾಳ ಖರ್ಚಿಲ್ಲ ಏನಿಲ್ಲ ರೀ. ಆ ಥರ ಬೆಲ್ಲ ಹಾಕಿ ಮಾಡ್ತೀನಿ ರೀ, ಸಕ್ಕರೆ ಬೇಡ ರೀ, ಬೆಲ್ಲ ಹಾಕಿ ಮಾಡ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್ ಅದು ಗಸಗಸೆ ಪಾಯಸ. ಅದನ್ನು ಮಾಡಿ ನಾನು ರೆಸಿಪಿ ತೋರಿಸ್ತೀನಿ ರೀ. ಅದು ನೀವು ಮನೆಯೊಳಗೆ ಮಾಡ್ಕೊರಿ, ಚಲೋ ಅನ್ಸತಿ, ಮಕ್ಳಿಗೆ ಇಷ್ಟ ಆಗುತ್ತೆ. ಮತ್ತು ಐದು ಸಾವಿರ ಸಬ್ಸ್ಕ್ರೈಬರ್ ಆದ್ರು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ, ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ, ಆ ದೇವ್ರ ಆಶೀರ್ವಾದ ಸದಾ ನಮ್ಮ ಮೇಲೆ ಹಿಂಗೆ ಇರಲಿ ಅಂತೇಳಂದು ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ಹ್ಞೂ ಇಲ್ಲಿ ನೋಡಿರಿ, ಗಸಗಸೆ ಪಾಯಸ ಮಾಡೋಕೆ ನಾನು ಒಂದು ಸ್ವಲ್ಪ ಅಕ್ಕಿ ತೊಗೊಂಡೀನಿ ರೀ ಇಲ್ಲಿ. ಆಮೇಲೆ ಕಡೆ ಗಸಗಸೆ ತೊಗೊಂಡೀನಿ ರೀ, ಸ್ವಲ್ಪ ಕೊಬ್ಬರಿ ತೊಗೊಂಡೀನಿ, ಆಮೇಲೆ ಕಡೆ ಗೋಡಂಬಿ ತೊಗೊಂಡೀನಿ ರೀ, ಏಲಕ್ಕಿ ಕಾಯಿ, ಸ್ವಲ್ಪ ಜಾಜಿಕಾಯಿ ಅಂತಾರಲ್ಲ ರೀ ಅದನ್ನು ತೊಗೊಂಡೀನಿ ರೀ. ಈಗ ಇವನು ಅಷ್ಟನ್ನು ಹುಡ್ಕೊ ಹುರ್ಕೊಂಬಿಡಣ ರೀ. ಇಲ್ಲಿ ಮೊದಲಿಗೆ ಅಕ್ಕಿ ಹಾಕೊಳ್ಳೋಣ ರೀ. ಅಕ್ಕಿನೂ ಏನು ಭಾಳ ತೊಗೊಂಡಿಲ್ಲ ನಾನು, ಸ್ವಲ್ಪ ಮಾಡಾಕತ್ತೀನಿ ರೀ ನಾನು, ಒಂದು ಅರ್ಧ ಲೀಟ್ರ್ ಹಾಲಿಂದ ಮಾಡಾಕತ್ತೀನಿ ರೀ. ಹಾಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡೀನಿ ರೀ. ಈಗ ಸ್ವಲ್ಪ ಬೆಚ್ಚ ಮಾಡ್ಕೊಳಣ ರೀ ಅಕ್ಕಿ ರೀ. ನೋಡಿರಿ ಅಕ್ಕಿ ಬೆಚ್ಚ ಹಾಕತ್ತು, ಸ್ವಲ್ಪ ಜಾಜಿಕಾಯಿ ಹಾಕೊಳ್ಳೋಣ ರೀ, ಆಮೇಲೆ ಕಡೆ ಗೋಡಂಬಿ ಹಾಕೊಳ್ಳೋಣ ರೀ, ಮತ್ತು ಕೊಬ್ಬರಿ ಹಾಕೊಳ್ಳೋಣ ರೀ. ನಾ ಹಸಿ ಕೊಬ್ಬರಿ ತೊಗೊಂಡೀನಿ ರೀ, ನಿಮಗೆ ಬೇಕಂದ್ರೆ ಒಣ ಕೊಬ್ಬರಿ ಯಾರ ತೊಗೋರಿ, ಇಲ್ಲ ಹಸಿ ಕೊಬ್ಬರಿ ಯಾರ ತೊಗೋರಿ, ಇಲ್ಲ ಎರಡು ಕೂಡಿಸಿ ತೊಗೋರಿ, ನಡೀತೈತಿ ರೀ. ಆಮೇಲೆ ಕಡೆ ಏಲಕ್ಕಿ ಕಾಯಿ ಈಗ ಇವನ್ನ ಹುರ್ಕೊಂಬಿಡೋಣ ಇದ್ರೊಳಗೆ. ಲಾಸ್ಟಿಗೆ ಗಸಗಸೆ ಹಾಕಣ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಗಸಗಸೆ ಹಾಕೊಂಬಿಡಣ್ರಿ. ಗಸಗಸೆ ಹಾಕೊಂಡ ತಕ್ಷಣ ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ, ಅದೇ ಹೊತ್ತಿ ಬಿಡ್ತಾವ್ರಿ ಮತ್ತೆ ಆಮೇಲೆ ಕಡೆ. ಈಗ ಕೈ ಆಡಣ್ರಿ ಚಲೋ ಹೊತ್ನಾಗೆ ಈ ಥರ ಕೈ ಆಡ್ಕೊಂಬಿಡಣ್ರಿ. ಗ್ಯಾಸ್ ಆಫ್ ಮಾಡೀನಿ ರೀ ನಾನು, ಯಾಕಂದ್ರೆ ಮತ್ತೆ ಅವು ಸೀದ್ ಹೋಗ್ಬಾರ್ದಲ್ರಿ, ಹೊತ್ತಬಾರ್ದವು, ಹಂಗಾಗಿ ರೀ. ಹ್ಞೂ ಇವಾಗ ನೋಡಿರಿ ಇಷ್ಟು ಹುರ್ಕೊಂಡ್ರೆ ಸಾಕ್ರಿ ನಾವು. ಈಗ ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ತಣ್ಣ ಮಾಡೋಕ್ಕಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊಂಬಿಡಣ್ರಿ. ಇದನ್ನ ಸ್ವಲ್ಪ ನೀರು ಹಾಕೊಂತನ ಮಿಕ್ಸಿ ಮಾಡ್ಕೊಳ್ಳೋಣ ರೀ, ಸಣ್ಣಗೆ ರುಬ್ಕೊಂಬಿಡಣ್ರಿ. ಸ್ವಲ್ಪ ತಣ್ಣಗೆ ಆಗೋದ್ರೊಳಗನ ನಾವೇನು ಮಾಡ್ಕೊಂಡ್ರೆ ಇದು ಬೆಲ್ಲ ರೀ. ಅದಕ್ಕೆ ನಾವು ನಮ್ಮ ಸ್ವೀಟಿಗೆ ಎಷ್ಟು ಬೆಲ್ಲ ಬೇಕಾಗುತ್ತೆ ಅಷ್ಟು ಬೆಲ್ಲನ ಸ್ವಲ್ಪ ಕರಗಿಸಿಟ್ಕೊಳ್ಳೋಣ. ಅಂದ್ರೆ ಡೈರೆಕ್ಟ್ ಹಾಕಿದ್ರೆ ಮತ್ತೆ ಒಡೆಯುವಂಥ ಚಾನ್ಸ್ ಇರತ್ತೆ ರೀ ಹಾಲು. ಹಾಗಾಗಿ ಸ್ವಲ್ಪ ನೀರು ಹಾಕೊಂಡು ಈಗ ಇದನ್ನ ಬೆಲ್ಲನ ಏನು ಮಾಡೋಣಪ್ಪ ಅಂದ್ರೆ ಕುದಿಸ್ಕೊಂಡು ಇಟ್ಕೊಂಬಿಡಣ್ರಿ ಮೊದ್ಲು. ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಇದನ್ನು ಏನು ರೀ ಅದು ಹಾಲು ಹಾಲಿನೊಳಗೆ ಸಕ್ಕರೆ ಹಾಕಿ ಮಾಡಿದ್ರು ನಡೀತೈತ್ರಿ. ನೀವು ಬೇಡಪ್ಪ ಬೆಲ್ಲ ಬೇಕಂದ್ರೆ ಫಸ್ಟಿಗೆ ಹಿಂಗೆ ಕರಗಿಸ್ಕೊಂಡು ಈ ಸೈಡಿಗೆ ಇಟ್ಕೊಂಡು ಆಮೇಲೆ ಕಡೆ ಲಾಸ್ಟಿಗೆ ಬೆಲ್ಲ ಹಾಕಿದ್ರು ನಡೀತೈತ್ರಿ. ನಿಮ್ಮ ಇಷ್ಟ ರೀ ಅದು, ಸಕ್ಕರೆ ಹಾಕೊಂಡು ಮಾಡ್ತೀರೋ ಅಥವಾ ಬೆಲ್ಲ ಹಾಕಿದ್ರೆ ಈ ರೀತಿ ಮಾಡಬೇಕು. ಈಗ ಇದನ್ನು ಕುದಿಸ್ಕೊಂಬಿಡೋಣ. ಆಣ ಅಲ್ಲ ರೀ, ಆಣ ಬರೋರಿಗೆಲ್ಲ ಸುಮ್ಮನೆ ಕುದಿಸ್ಕೊಳ್ಳೋದ್ರಿ. ಇದು ಒಂದೆರಡು ಸಲ ಆಕೈತೆ ನೀರು ಹಾಕಿ ಹಾಕಿ ಸಣ್ಣ ರುಬ್ಬಿಡು. ಒಂದ್ರೊಳಗಂದ್ರೆ ಮತ್ತೆ ಆಕೈತಿ ಅಲ್ಲ ನೋಡು, ಆತಂದ್ರೆ ರುಬ್ಬು ನೀರು ಹಾಕಿ ಹಾಕಿ, ಆಗಲ್ಲ ಅಂದ್ರೆ ಎರಡರೊಳಗೆ ಹಾಕಿ ಮತ್ತೆ ಕಸ್ಕಸಿ ತಡಿ ಹಾಕ್ತೀನಿ. ಹ್ಞೂ ತಗೋಯ್ತು.
ಹ್ಞೂ ಇಲ್ಲಿ ನೋಡ್ರಿ ಬೆಲ್ಲ ಕುದೀತ್ರಿ. ಇಲ್ಲಿ ಪೇಸ್ಟನ್ನು ರೆಡಿ ಆತ್ರಿ. ಹಾಕೊಂಬಂದ್ರೆ ನಮ್ಮ ಮಾರಿ ಪರಿ. ಆಮೇಲೆ ನಾ ಏನು ಮಾಡತ್ತೀನಿ ಅಂದ್ರೆ ಇಲ್ಲಿ ಹಾಲು ಬಿಸಿ ಇಟ್ಟೀನಿ ರೀ. ಅರ್ಧ ಪ್ಯಾಕೆಟ್ ಹಾಲು ಹಾಕಿ ಬಿಸಿ ಇಟ್ಟೀನಿ ರೀ. ಇದು ಕುದಿ ಬಂದಮೇಲೆ ಮತ್ತೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ರೀ ನಿಮಗೆ.
ನಮ್ಮ ಮಮ್ಮಿ ನೋಡ್ರಿ, ಒಂದ್ ಸಾವಿರ ಸಬ್ಸ್ಕ್ರೈಬರ್ ಆದಾಗ ಹೇಳಿದ್ವಿ ನಾವು ಕೇಕ್ ತೊಗೊಂಬರೋಣ ಮಮ್ಮಿ ಅಂತಂದೆ. ಹೋಗಯ್ಯವ ಒಂದ್ ಸಾವಿರಕ್ಕೆ.
arshiyanadaf vlogs ಒಳಗೆ ರೀ.
ಹಾಂ, ಹಾಗಾಗಿ ಇವಾಗ ಐದು ಸಾವಿರ, ನಿನ್ನೆ ಐದು ಸಾವಿರ ಸಬ್ಸ್ಕ್ರೈಬರ್ ಆದರೂ ಹೇಳಿದ್ರಿ ನಿನ್ನೆ ನಾನು ಹರ್ಷ ಕೂಡಿ ಕೇಳಿಲ್ಲ ಮಮ್ಮಿ ಗಸಗಸೆ ಪಾಯಸ ಮಾಡ್ತೇನೆ ಸುಮ್ ಕುಂದ್ರಿ ಕೇಕ್ ತಿನ್ನಬಾರ್ದು ಅಂತ.
ಮನೆಗೆಲ್ಲ ಐತ್ರಿ, ಸುಮ್ಮನೆ ಮಾಡ್ಬಿಡ್ತೀನಿ ರೀ ಅಂತಂದೆ. ಮತ್ತೇನು ಕೇಕ್ ತೊಗೊಂಬರೋದು ಬೇಡ, ಏನು ಅರ್ಧ ಪ್ಯಾಕೆಟ್ನೊಳಗೆ ಹಾಲ ಅಂತಂದ್ರೆ ಮತ್ತೆ ಮೊರಮ್ನಾಗಿಂದ ಬೆಲ್ಲನೂ ಉಳ್ದೈತ್ರಿ.
ಅದಕ್ಕೆ
ಮೊರಮ್ನಾಗ ತೊಗೊಂಬಂದು ಕಸ್ಕಸಿನ ಅದಾವು, ಕೊಬ್ಬರಿನ ಐತಿ, ಏನು ತರಿಸಿಲ್ಲ ರೀ ಇವಾಗ. ಹಾಗಾಗಿ ಎಲ್ಲ ಐತಿ, ಏನು ಬೇಡ ಅಂತೇಳಂದು ನಾನು ಇಷ್ಟ ಮಾಡಾತೀನಿ ರೀ. ಇದ್ದದ್ದನ್ನು ಹಾಕಿ ಮಾಡಾಕತ್ತೀನಿ. ಖುಷಿ ಆಗೋದಿಲ್ಲ ಮತ್ತು ಗಸಗಸೆ ಪಾಯಸ ಅಂದ್ರೆ ಟೇಸ್ಟ್ ಐತಿ, ಚಲೋ ಆಕೈತು.
ಹಾಂ, ಟೇಸ್ಟ್ ಇರ್ತೈತೆ.
ಮತ್ತು ಅದಕ್ಕೆ ಮತ್ತು ಫಸ್ಟ್ ಟೈಮ್ ಮಾಡಾಕತ್ತೀನಿ ಸುಮ್ಕೊಂದು ನಾನೀಗ.
ನಾ ತಿಂದಿಲ್ಲ ಒಂದ್ಸಲ ಅದು,
ಹ್ಞೂ
ಆದರೂ ಕೇಕ್ ತಂದು ಚಲೋ ಐತಿ.
ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಈ ಥರ ಕೈ ಆಡ್ಕೊಂತಾನೆ ಇರ್ಬೇಕ್ರಿಪ್ಪ ಹಾಲು ಒಂದ್ಸಲ ಸ್ವಲ್ಪ ಹೊತ್ತಿಗೆ, ಇಲ್ಲತ್ತಂದ್ರೆ ಅವು ಹೊತ್ಕೊಂಡ್ ಬಿಡ್ತಾವ್ರಿ ಹಾಲನ್ನು. ಅವೇನು ನಾನು ಹುರಿದಿದ್ನಲ್ರಿ ಅಕ್ಕಿ ಅದೆಲ್ಲ ಅದ ಬಾಳ್ಗಿನಾರ ಇದು, ಅದ್ರೊಳಗನ ಹಾಲು ಬಿಸಿ ಇಟ್ಟಿದ್ದೆ ನಾನು. ನಿನ್ನೆ ಇದ್ರೊಳಗೆ ರಸ್ಮಲೈ ಮಾಡಿದ್ರು ಹುಡುಗರು, ಹಾಗಾಗಿ ನಾನು ಬಿಸಿನೀರು ಹಾಕಿ ಕಾಸ್ಲಿಲ್ಲ ರೀ. ಇಲ್ಲತ್ತಂದ್ರೆ ಸ್ವಲ್ಪ ಬಿಸಿನೀರು ಹಾಕಿ ಕಾಸಿ ತೆಗಿಬೇಕ್ರಿಪ್ಪ, ಒಡೆದು ಬಿಡ್ತಾವೆ ಇಲ್ಲದಂದ್ರೆ ಹಾಲು. ನಾವು ಪಲ್ಯ ಮಾಡೋ ಡಬ್ರಿನ ಇವ್ರಿ, ಹಾಗಾಗಿ ರೀ ತಳದಾಗ ಹತ್ತಿದ ಕಸ್ಕಸಿ ನೋಡ್ರಿ ಹಂಗೆ ಹತ್ತದಂಗೆ ಆಗ್ಯಾವ್ರಿ ಅವು. ಬಂದವ ನಮ್ಮ ನಳಾರಿಪ್ಪ ನೋಡ್ಬಾವ ಬಂದವೇನಂತಂದು ಒಂದಿಟ್ಟು ಹಾಕ್ನಂತ ನಾ ಪೈಪ.
ನೋಡಿಲ್ವಾ? ನೋಡ್ತೇನೆ.
ನಮ್ಮ ನಳ ಒಂದು ಈಗ ಮಳಿನ ಮಳಿ ಅಲ್ರಿ, ಈಗ ಯಾವ ಬೇಕು ಅವಾಗ ನೀರು ಬಿಡ ಬಿಡ್ತಾರೆ. ಸುಮ್ಮನೆ ಎರಡು ದಿನಕ್ಕೊಮ್ಮೆ ಬರೋದ ಚಿಂತಿದ್ದಿಲ್ಲೇನು ಅಂತೀನಿ ರೀ ನಾನು. ಈಗ ಇದು ಕುದಿಯಾಕೈತ್ರಿ. ಇದೇನು ನಾವು ಪೇಸ್ಟ್ ಮಾಡ್ಕೊಂಡಿವಲ್ರಿ, ಅದನ್ನು ಹಾಕೊಂಬಿಡಣ್ರಿ. ಈಗ ಇದನ್ನು ಪೇಸ್ಟ್ ಹಾಕೊಂಬಿಡಣ್ರಿ. ಈಗ ಮಿಕ್ಸ್ ಮಾಡಣ್ರಿಪ್ಪ, ಮತ್ತೆ ಗಂಟು ಆಗ್ಲಾರ್ದಂಗೆ ಪಟ ಪಟ ಈ ಥರ ಮಿಕ್ಸ್ ಮಾಡ ಅಂದ್ರೆ ಗಂಟು ಆಗಂಗಿಲ್ಲ, ಮತ್ತು ತಳ ಹಿಡಿಯಂಗಿಲ್ಲ ರೀ. ಮಸ್ತ್ ಆಗತ್ತೆ ರೀ ಗಸಗಸೆ ಪಾಯಸ. ಒಮ್ಮೆ ಮನೆಯೊಳಗೆ ನೀವು ಟ್ರೈ ಮಾಡಿರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಜಾರ್ನೊಳಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನ ಸ್ವಲ್ಪ ಹಾಕೊಂಬಿಡೋಣ ಇದ್ರೊಳಗೆ. ಈಗ ಒಂದು ಕುದಿ ಕುದಿಯೋ ಮಟನ ಸ್ವಲ್ಪ ಕೈ ಆಡಣ್ರಿಪ್ಪ, ಇದನ್ನು ಕುದ್ಸನ್ರಿ. ಸ್ವಲ್ಪ ಹಂಗೆ ಕುದಿಸ್ದಂಗೆಲ್ಲ ಸ್ವಲ್ಪ ಗಟ್ನೆಸ್ ಆಗತ್ತೆ ರೀ ಇದು. ಆಗ್ಬೇಕು ರೀ, ಮತ್ತು ಅಷ್ಟು ಅಳಕನು ಬ್ಯಾಡ್ರಿ ಇದು. ಸ್ವಲ್ಪ ನೀರು ಹಂಗಿದ್ರೆ ಚಲೋ ಅನ್ಸಂಗಿಲ್ಲ ರೀ, ಸ್ವಲ್ಪ ತಿಕ್ನೆಸ್ ಇರಲಿ.
ಅರ್ಧ ಲೀಟ್ರಿಂದ ಹಾಲಿಂದ್ರಿ ಇದು. ಹ್ಞೂ ಇವಾಗ ನೋಡ್ರಿಪ್ಪ, ಈ ಥರ ಸ್ವಲ್ಪ ತಿಕ್ನೆಸ್ಸಿಗೆ ಬಂತ್ರಿ ಈಗ ನಮ್ಮ ಪಾಯಸ ರೀ. ಅದೇ ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಈಗ ಫಳ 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 ಅಂತ ಹೇಳಿ ಕುದಿಯಾಕತ್ಬಿಟ್ರೆ ಅಲ್ಲಿ ಒಂದು ನಿಮಿಷ ಆತ್ರಿ ಈಗ ಕುದಿಯಾಕತ್ರಿ ಇದು. ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ನಾವು. ಗ್ಯಾಸ್ ಆಫ್ ಮಾಡ್ಕೊಂಡು ಬೆಲ್ಲ ಹಾಕೊಳ್ಳೋಣ ರೀ. ಅಂದ್ರೆ ಒಡೆಯಂಗಿಲ್ಲ ರೀ. ಹೆದ್ರಿಕೆ ಇದ್ದವರು ಹಂಗೆ ಮಾಡಿ ಮಾಡ್ರಿ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಬೆಲ್ಲದ ಭಾಳ ಟೇಸ್ಟ್ ಆಗತ್ತೆ ರೀ ಸಕ್ರೆಕಿನ. ಒಮ್ಮೊಮ್ಮೆ ಹೊಡಿತೈತ್ರಿ ಇದು, ಒಡೆಯೋ ಚಾನ್ಸ್ ಇರುತ್ತೆ ರೀ, ಇಲ್ಲ ಅಂತ ನಾನು ಹೇಳಂಗಿಲ್ಲ ರೀ, ಹೊಡಿತದ ರೀ. ಹಾಗಾಗಿ ಏನು ಮಾಡ್ರಿಪ್ಪ ಅಂತ ಹೇಳಿದ್ರೆ ಬಂದ್ ಮಾಡ್ಕೊಂಡು ನೀವು ಬೆಲ್ಲ ಕುಡಿಸ್ಕೊಂಡ್ಬಿಡ್ರಿ. ಬೆಲ್ಲ ಏನು ಮೊದ್ಲ ಕುದಿಸಿಟ್ಕೊಂಡಿದ್ರತ್ರಿ ನೋಡಿರಿ ಹೆಂಗಾತ್ರಿ ನೋಡರಿಪ್ಪ, ತಿಕ್ನೆಸ್ ಆತದಿಲ್ಲ.
ಹ್ಞೂ ಚಲೋ ಆತು.
ಹ್ಞೂ ಈಗ ಏನು ಮಾಡೋಣಪ್ಪ ಅಂದ್ರೆ ಬೆಲ್ಲ ಏನು ನಾವು ಕುದಿಸಿಟ್ಕೊಂಡಿವಲ್ರಿ ಅದನ್ನ ಹಾಕೊಂಬಿಡೋಣ ರೀ. ಈಗ ಚಲೋ ಹೊತ್ನಾಗೆ ಕೈ ಆಡೋಣ ರೀ.
ಬೆಲ್ಲದ ಚಲೋ ಆಕೈತಲ್ಲ ಮಮ್ಮಿ?
ಹ್ಞೂ ಚಲೋ ಆಗತ್ತಮ್ಮ ಬೆಲ್ಲದ್ದು. ನೋಡ್ರಿ ಇವಾಗ ಒಂದು ಸ್ವಲ್ಪ ಹಾಲು ಒಡಿಲ್ರಿ. ಯಾಕಂದ್ರೆ ನಾನು ಹಾಲು ಒಡಿಸ್ಕೊಂಡೀನಿ ರೀ ಒಮ್ಮೆ ಮಿಟ್ಟ ಮಾಡಕ್ಕೆ ಹೋಗಿ. ಏನಪ್ಪ ಅಂದ್ರೆ ರಂಜಾನ್ ಹಬ್ಬದೊಳಗೆ ಬೆಲ್ಲದ ಸುರಕುಂಬ ಮಾಡಕ್ಕೆ ಹೋಗಿದ್ದೆ ನಾನು. ಬೆಲ್ಲದ ಸುರಕುಂಬ ಮಾಡಕ್ಕೆ ಹೋದಾಗ ಹಾಲಿನೊಳಗೆ ನಾನು ಏನು ಮಾಡಿಬಿಟ್ಟೆ, ಬೆಲ್ಲ ಹಾಕಿಬಿಟ್ಟೆ ರೀ ಡೈರೆಕ್ಟ್. ಹಾ ಇದು ಎಲ್ಲ ಸುರುಕುಂಬ ಎಲ್ಲ ಒಡೆದು ಹೋಗಿತ್ತು ರೀ. ಇದು ನೋಡ್ರಿ ಸ್ವಲ್ಪ ಏನಾಗಲಿಲ್ಲ ನೋಡ್ರಿ. ಅದೇ ರೀ ನೋಡ್ಬೋದು ನೀವು, ಮಸ್ತಾಗಿ ಆತ್ರಿ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್, ನಿಮ್ಮ ಮನೆಯೊಳಗೆ ಏನಿರುತ್ತೆ ಎಲ್ಲ ಡ್ರೈ ಫ್ರೂಟ್ಸ್ ಹಾಕೊಂಬಿಟ್ರಿ ಅದ್ರೊಳಗೆ. ಆಮೇಲೆ ಕಡೆ ಸ್ವಲ್ಪ ಕೇಸರ್ ಹಾಕೊಳ್ಳೋಣ ನೋಡ್ರಿ. ಇವಾಗ ಮಸ್ತಾಗಿ ಚಂದಾಗಿ ಟೇಸ್ಟಿಯಾಗಿ ಗಸಗಸೆ ಪಾಯಸ ರೆಡಿ ಆಯ್ತು ನೋಡ್ರಿ ನಮ್ದು. ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವತ್ತು ನಾನು ನನ್ನ ಮಕ್ಕಳ ಖುಷಿಗೋಸ್ಕರ ಮಾಡಿದಂಥ ಗಸಗಸೆ ಪಾಯಸ ಸೂಪರ್ ಆಗೈತ್ರಿ. ಮನೆಯೊಳಗೆ ನೀವು ಖಂಡಿತವಾಗ್ಲೂ ಮಾಡಿ ಊಟ ಮಾಡಿ ಆಮೇಲೆ ನನಗೆ ಹೇಳಲೇಬೇಕಾದಂಥ ಗಸಗಸೆ ಪಾಯಸ ರೀ ಇದು. ಸೂಪರ್ ಆಗೈತಿ. ಹರ್ಷಿಯ ಬಂದ್ರಿ, ಆಕಿ ಕೇಕ್ ಅನ್ಕಂತನ ಬರ್ತಾಳೆ ಏನಪ್ಪ ಗೊತ್ತಿಲ್ಲ ರೀ. ಬಂದ ನಮ್ಮ ನೋಡ, ಯಾಕೆ ದೂರ ಕಡ್ಕೊಂತ ಬರ್ತೀರಮ್ಮ?
ಬಂದಿಲ್ಲ.
ಬಂದು ಹರ್ಷಿ ಸಾಲ್ ಬಿಡ್ತಾ?
ಹ್ಞೂ ಬಂದಾಗ
ಹ್ಞೂ ಚಲೋ ಆತ್ ಬಿಡುವ. ಕೇಕ ಹ್ಞೂ ಮಾಡಿನಮ್ಮ, ಇಲ್ಲೈತ್ ನೋಡು.
ಎಲ್ಲೈತಿ ಕೇಕ್ ಇದೆ?
ಹಂಗಾಗ್ಬಿಡ್ತದ ಕೇಕ್ ಮಾಡಕ್ಕೆ ಹೋಗೋದ್ರೊಳಗ ಅಂದ್ರೆ. ಗಸಗಸೆ ಪಾಯಸ ಹರ್ಷಿ ಅದ, ಗಸಗಸೆ ಪಾಯಸ ಮಾಡಿ ಕೇಕ್ ಏನೇ ಮಾಡೋಣಂತ. ಹಾಂ ಹತ್ತು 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 ಕೆ ಆಗಲಿ ಸಬ್ಸ್ಕ್ರೈಬರ್ಸ್ ಅವ ಮಾಡೋಣಂತ.
ಟೇಸ್ಟ್ ಮಾಡ್ತೇನೆ ತಡಿ. ನಾನು ಮಾಡ್ತೇನೆ ತಡಿ.
ನಾಲ್ಕೊಂದು ತಂಗಿ ಅಂತ ತೊಗೊಂಡ್ ನಿಂತ್ಕೊಂಡ್ರು. ಹೇಳ್ರಿ ಪಟ ಪಟ ಹೆಂಗಾಗಿತ್ತು ಅಂತೇಳಂದು.
ಬಿಸಿ ತಡ್ಕೋಬೇಕು ಸ್ವಲ್ಪ. ಏನು ಬಿಸಿ ಬಿಸಿ ಇದು ಮಾಡಿ ಬಲ್ಲ ಸುಟ್ಕೋಬೇಕು.
ಸೂಪರ್ ಆಗೈತಿ.
ಸೂಪರ್ ಆಗೈತೆ. ಹ್ಞೂ ಸ್ವೀಟ್ ಕಡಿಮೆ ಆಗೈತೆ ಹೌದಾ ರೀಪ?
ಅಂದ್ರೆ ಸ್ವಲ್ಪ ಸ್ವೀಟ್ ಕಡಿಮೆ ಆಗೈತಿ.
ನಾವು ಸ್ವೀಟ್ ಜಾಸ್ತಿ ತಿನ್ನಂಗಿಲ್ಲವಾ?
ಕರೆಕ್ಟ್ ಆಗೈತವಾ.
ಕರೆಕ್ಟ್ ತಿಂದಿಲ್ಲ, ಈಕಿ ಸ್ವೀಟ್ ಜಾಸ್ತಿ ಬೇಕು.
ಸ್ವೀಟ್ ಆಗತ್ತಿಲ್ಲ.
ಬೆಲ್ಲದ ಮತ್ತು ಸಕ್ಕರೆದಲ್ಲ arshiya, ಬೆಲ್ಲದ್ದು ಚಲೋ ಐತಿಲ್ಲ.
ಚಲೋ ಆಗೈತಿ.
ಆದ್ರೆ ಆಕಿ ಕೇಕ್ ಬೇಕಾಗಿತ್ತಾನೆ, ಹೆಂಗೆ ಹೇಳ್ಬೇಕ್ರಿ.
ಇದೇನ್ ಬೇ?
ಕಸ್ಕಸಿ ಪಾಯಸ ಅದ.
ಹೌದಾ?
ಹಾಂ, ನಾವು ಕಸ್ಕಸಿ ಅಂತೀವಿ ರೀ, ಗಸಗಸೆ ರೀ ಅದು.
ಗಸಗಸೆ ಪಾಯಸ ಏನಿದು?
ಹಾಂ, ಗಸಗಸೆ ಪಾಯಸ ರೀ ಅದು.
ಹಾಂ,
ಮಸ್ತ್ ಆಗೈತೆ ಅಂತ ನೋಡ್ರಿ.
ಅಯ್ಯ ಭಾರಿ ಆಗೈತಿ ಬಿಡುವ ಇದು.
ಬೆಲ್ಲ ಇನ್ನೊಂದು ಸ್ವಲ್ಪ ಹಾಕ್ಬೇಕೈತೆ ಅಂತ ಸಾಕಾಯ್ತು ಮಾಸ್ಟರ್.
ಇಲ್ಲ, ಕರೆಕ್ಟ್ ಆಗೈತಿ ಬೆಲ್ಲ, ಕರೆಕ್ಟ್ ಆಗೈತಿ.
ಕರೆಕ್ಟ್ ಐತಿದಿಲ್ಲ ರೀ ಅರ್ಶಿ, ಇನ್ನೊಂದು ಸ್ವಲ್ಪ ಹಾಕ್ಬೇಕಾಗಿತ್ತು ಅಂತಂದ್ರೆ ಅದಿಲ್ರಿ.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಆಗೈತಿ. ಹ್ಞೂ, ಬೆಲ್ಲ ಮಸ್ತ್ ಆಗೈತಿ ಬಿಡು.
ಹ್ಞೂ ಹ್ಞೂ
ಥಂಡ್ಯಾಗಿಂತ ಅದು ಉಂಡು ಕೌದಿ ಹೊತ್ಕೊಂಡ್ ಮಕ್ಕೊಂಡ್ ಬಿಟ್ರೆ ಸಾಕು, ಅಮೃತ ಉಂಡಂಗ ಆಕತೈತಿ.
<laughs> ಅಮೃತ ಉಂಡಂಗೆ ಆಗೈತೇನ್ರಿ? ನೀವು ಆ ಡೈಲಾಗ್ ಬಿಡ್ಬಾರ್ದಮ್ಮ.
ಹ್ಞೂ, ಅಮೃತ ಉಂಡಂಗ ಆಗೈತಿ ನೋಡು, ಮಸ್ತ್ ಆಗೈತಿ.
ಹ್ಞೂ, ಅಮೃತ ಉಂಡಂಗೆ ಐತೆ ಅನ್ಬೇಕ್ರಿ. <laughs> ಹೆಂಗಾಗೈತ್ರಿ?
ಕರೆ ಚಲೋ ಆಗೈತಿ.
ಮಸ್ತ್ ಆಗೈತ್ರಿ.
ಹ್ಞೂ
ಹ್ಞೂ, ಚಲೋ ಆಯ್ತು ಬಿಡ್ರಿಪ್ಪ. ಹ್ಞೂ ರೀ. ನೋಡ್ರಿ ಬೆಲ್ಲ ಕಡಿಮೆ ಆಗೈತೆ ಅಂತ ಅಂದಾಕಿರಿ. ಆಕಿಗೆ ಕೇಕ್ ಬೇಕಾಗಿತ್ತಮ್ಮ.
ಹ್ಞೂ
ಅದ ಐದು ಸಾವಿರ ಐದು ಸಾವಿರ ಸಬ್ಸ್ಕ್ರೈಬರ್ ಆದ್ರೆ ನಮ್ದು ಸೆಕೆಂಡ್ ನದಾ ಬ್ಲಾಗ್ಸ್ ಒಳಗೆ ರೀ ಕೇಕ್ ತೊಗೊಂಬಾಮ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಇಲ್ಲ ಮಾಡ್ರಿ ಮಾಡಿ ಮನೆ ಒಳಗೆ ಅಂತ ಹೇಳಿದ್ರಿ.
ಹ್ಞೂ
ಇವತ್ತೆಲ್ಲಿರಿಪ್ಪ ಬೆಳಗ್ಗಿದ್ದ ಮಳಿನೂ ಬಿಟ್ಟಿಲ್ಲ ಏನಿಲ್ಲ. ನನಗೆ ಯಾಕೋ ಇವತ್ತು ಮನಸ್ಸು ಇದಾಗ್ಲಿಲ್ಲ ರೀ.
ಹ್ಞೂ
ಮತ್ತು ಹುಡುಗರು ಕೇಳ್ಯಾವಲ್ಲ ಅಂತ ನಾನು ಇದನ್ನ ಸ್ವೀಟ್ ಮಾಡಿದೆ ರೀ. ಅದಕ್ಕೆ ಅಕ್ಕಿ ಏನಂತಾಳ್ರಿ, ಹಾಕೊಂಬಮ್ಮ ಅದ ನಿಮಗಿನ ಸ್ವಲ್ಪ.
ಚಲೋ ಆಗೈತಿ ನೋಡು, ಮಸ್ತ್ ಆಗೈತಿ. ಹ್ಞೂ, ಬಲ್ಲಿ ಸಾಕು.
ಅಯ್ಯ ಬಿಡ್ರಿ ಮನೆ ಸ್ವಲ್ಪ. ಹಾಂ,
ಹ್ಞೂ.
ಇಲ್ಲಿ ನೋಡ್ರಿಪ್ಪ ಮಳಿ ರೀ, ಇಷ್ಟ ಹತ್ತಿ ಬಿಡೋದು ನೋಡ್ರಿ ನಮ್ಮ ಕಡೆ ಇದು. ಬೆಳಗ್ಗೆ ಇದ್ದಾನ ಸ್ವಲ್ಪ ಮಧ್ಯಾಹ್ನ ಅಷ್ಟ ಸ್ವಲ್ಪ ಕಡಿಮೆ ಆಗೈತ್ರಿ. ಇಲ್ಲಿ ನೋಡ್ರಿಪ್ಪ ಮಳಿ ರೀ, ಏನು ವಿಚಿತ್ರ ಮಳಿ ಬಿಡ್ರಿ. ನಮ್ಮ ಮಾರಿಪ್ಪ ನೋಡ್ರಿ. ಆರಿಪ್ಪ
ಹಾ,
ತುಂಬಿದ್ರ ಇಲ್ಲಮ್ಮ, ಪಟ ಪಟ ಎಷ್ಟದ ಅಷ್ಟ ತುಂಬಿ ಬಂದ್ಬಿಡವ ಹೋಗ್ಲಿ ಆ ಕಡೆ.
ಭಾಳ ಇದಾವ.
ಆಮ
ತುಂಬಾ
ಅರಿಬಿ ಅಂತ ಇಟ್ಬಿಡುವ. ನಾನಂತ ಈಗ ಒಯ್ಯಲ್ಲ ಅರಿಬಿ ಪರಿಬಿ ತೊಳೆಯಲ್ಲ ಈಗ. ಬೆಳಗ್ಗೆ ನೋಡ ತಗೊಂಡ್ವ ಇವ ನಾನಾ ತೋರ್ಸ್ಕೊಳಕತ್ನಿ.
ಇಲ್ಲೇ ತುಂಬಿಡ.
ಇವಾಗ ಆರಿಫ ಅಂದ ನೀರು ತುಂಬೋದು ಎಲ್ಲ ತೊಳೆಯೋದು ಪಳೆಯೋದು ಎಲ್ಲ ಮುಗ್ಸಾಗತ್ರಿ ಆಕಿ. ಅದಕ್ಕೆ ಒಂದು ಸ್ವಲ್ಪ ಇದು ಈ ಒಲೆ ಹಚ್ಚಿದ್ರೆ ಹೊಗೆ ತುಂಬಿಡ್ರಿ. ಹಾಗಾಗಿ ಗ್ಯಾಸಿನ ಮ್ಯಾಗ ಒಂದು ಸ್ವಲ್ಪ ನೀರು ಇಟ್ಟೇನ್ರಿ ಕಿ ಜಳಕ ಮಾಡಲಕ್ಕ ಅಂಥೇಳಿ ಅಂತ ತೋರ್ಸ್ಕೊಂಬಿಟ್ಟಾಡ್ರಿ ಎಲ್ಲ. ಮತ್ತು ಇದನ್ನು ಮಾಡಿದ್ನಲ್ಲ, ಸ್ವೀಟ್ ಮಾಡಿದ್ನಲ್ರಿ, ಸ್ವೀಟ್ ಉಣ್ಣಂಗೆ ಉಂಡ್ರಿ, ಉಣ್ಣಂಗೆ ಉಂಡು ಇಲ್ಲಮ್ಮ ನಮ್ಗೆ ಏನರ ಮಾಡಿ ನೀನು ಅನ್ನಕತ್ರಿ. ಮತ್ತು ಈಗ ಒಂದು ಅರ್ಧ ಕೆ ಜಿ ಚಿಕನ್ ತರ್ಸಾಕತ್ತೀನಿ ರೀ ಆಸಿಫಿಗೆ ರೀ. ಅದನ್ನ ಏನು ಮಾಡಿಬಿಡ್ತೀನಿ, ಬಿರಿಯಾನಿ ಮಾಡಿಬಿಡ್ತೀನಿ ರೀ. ಇವಾಗ ರೊಟ್ಟಿ ರೈಸ್ ಗೀಸ್ ಅಂತೇಳಿ ಮಾಡ್ಕೊಂಡು ಕುಂದ್ರಂಗಿಲ್ಲ ರೀ. ಸುಮ್ಮನೆ ಅದೊಂದು ಅರ್ಧ ಕೆ ಜಿ ಚಿಕನ್ ಹಾಕಿ ಒಂದು ಅರ್ಧ ಕೆ ಜಿ ಅಕ್ಕಿ ಹಾಕಿ ಮಾಡಿಟ್ಟು ಬಿಡ್ತೀನಿ ರೀ. ಅದನ್ನ ಊಟ ಮಾಡ್ತೀವಿ, ಅವ್ರಿಗೂ ಖುಷಿ ಆಗುತ್ತೆ, ನನಗೂ ಸ್ವಲ್ಪ ಕೆಲಸ ಹಗರಾಗುತ್ತೆ ರೀ. ನೋಡಿರಿ ನಾರಿಪ್ಪ ಅಂದು ಹೊರಗೆ ಹೋದಾಡ್ರಿ ಪೈಪಿಗೆ arshiya ಬರ್ಕೊಳಕತ್ತಾಳ್ರಿ. ಇಲ್ಲಿ ನೋಡ್ರಿ ಇವಾಗ ಚಿಕನ್ ತೊಳ್ಕೊಂಬಂದಿರಿ ನಾನು. ಈಗ ಇದಕ್ಕೆ ಏನು ಮಾಡಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಕಸೂರಿ ಮೆಂತ್ಯ, ಆಮೇಲೆ ಕಡೆ ಗರಂ ಮಸಾಲ, ಧನಿಯಾ ಪುಡಿ, ಕಾಳು ಮೆಣಸಿನ ಪುಡಿ ರೀ.
ಇದನ್ನು ಹಾಕ್ಕೊಂಡು ಆಮೇಲೆ ಕಡೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಇದಕ್ಕೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಟ್ಬಿಡ್ತೀನಿ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಡ್ತೀನಿ ರೀ. ಸ್ವಲ್ಪ ಅರ್ಶಿನ ಪುಡಿ ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದರೆ ಈಗ ಚಲೋ ಮಿಕ್ಸ್ ಮಾಡಿಟ್ಬಿಡೋಣ ರೀ ಇದನ್ನ. ಈಗ ನೋಡಿರಿ ಕುಕ್ಕರ್ನೊಳಗೆ ಎಣ್ಣೆ ಕಾಯಿ ಇಟ್ಟಿನಿ, ಸ್ವಲ್ಪ ಒಣ ಮಸಾಲೆ ಹಾಕೊಂಬಿಡೋಣ ರೀ. ಏಲಕ್ಕಾಯಿ, ಲವಂಗ, ಚಕ್ಕಿ, ಪಲಾವ್ ಎಲೆ ಹಾಕ್ಕೊಂಡು ಈಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳ್ಳೋಣ ರೀ. ಇಲ್ಲಿ ನೋಡಿರಿ ಇವಾಗ ಉಳ್ಳಾಗಡ್ಡಿ ಫ್ರೈ ಹಾಕತ್ತಾವ. ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ, ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ. ಆಮೇಲೆ ಕಡೆ ಬಿರಿಯಾನಿ ಮಸಾಲೆ ರೀ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ರೀ ಹಾಕೊಂಬಿಡೋಣ ರೀ ಇದನ್ನಿಷ್ಟು. ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ಸ್ವಲ್ಪ. ಅಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಆಮೇಲೆ ಕಡೆ ಒಣ ಖಾರ ಹಾಕೊಳ್ಳೋಣ. ಒಣ ಖಾರ, ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ. ಈಗ ಸ್ಲೋ ಮಿಕ್ಸ್ ಮಾಡೋಣ ರೀ. ಈಗ ಸ್ವಲ್ಪ ಮೊಸರು ಹಾಕೊಳ್ಳೋಣ ಇದ್ರೊಳಗೆ. ಈಗ ಇದ್ರೊಳಗೆ ಮೊಸರು ಹಾಕೀನಿ ಸ್ವಲ್ಪ. ಇದನ್ನು ಸ್ಲೋ ಮಿಕ್ಸ್ ಮಾಡೋಣ ರೀ. ಮಾಡಿ ಈಗ ಏನು ಮಾಡೋಣಂತಂದ್ರೆ ಇಲ್ಲಿ ಚಿಕನ್ ನೆನೆ ಇಟ್ಟಿದ್ದಲ್ರಿ, ಇದನ್ನ ಹಾಕೊಂಬಿಡೋಣ ಇದ್ರೊಳಗೆ. ಹಾಕೊಂಡು ಈಗ ಸ್ವಲ್ಪ ಒಂದು ನಿಮಿಷ ಇದನ್ನ ಕುದಿಸ್ಕೊಳ್ಳೋಣ ಇದ್ರೊಳಗೆ. ಇವಾಗ ನೋಡ್ರಿ ಚಿಕನ್ನ ಮಸ್ತಾಗಿ ಕುದ್ದು ಬಿಡ್ತೀರಿ ಈಗ ಇದ್ರೊಳಗೆ. ಅಂದ್ರೆ ಭಾಳ ಕುದಿಸೋದಂಗಿಲ್ಲ ರೀ, ಸ್ವಲ್ಪ ಕುದಿಸ್ಬೇಕು. ಅಷ್ಟೊಂದು ಐವತ್ತು ಪರ್ಸೆಂಟ್ ಕುದ್ಬಿಡುತ್ತೆ. ಈಗ ಅಕ್ಕಿಗೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರು ಹಾಕೊಂಬಿಡೋಣ.
ಒಂದು ಚರಿಗೆ ಹಾಕ್ಯಾರ ಈಗ ನೀರು. ಯಾಕೆ ಮಮ್ಮಿ ಇವತ್ತು ಬಿರಿಯಾನಿ?
ಮತ್ತೇನು ಮಾಡೋದು, ಅರ್ಶಿ ಅಕ್ಕಿ ಹಾಕಿಲ್ಲ ಅಂತಂದು ಹಾಕಿ ನೋಡಿದ್ರೆ ಮುನಿಸ್ಕೊಂಡ್ಲ, ಅದಕ್ಕೆ ಬಿರಿಯಾನಿ ಉಣಿಸ್ಬಿಡೋಣ ಅಕ್ಕಿ. ಹೌದಿಲ್ಲ, ಇದು ಒಂದು ಪಾರ್ಟಿ ಆದಂಗೆ ಆಕೈತೆ ನಮ್ದು.
ಹ್ಞೂ
ಈಗ ಕುದಿಲಿ ನೀರು. ಇಲ್ಲಿ ಅಕ್ಕಿ ನೆನೆ ಹಾಕಿದ್ದೆ ನಾವು ಒಂದು ಅರ್ಧ ತಾಸು ಮುಂಚೆಕನ, ಅಂದ್ರೆ ಮೆತ್ತ ಆಕೈತೆ ಅನ್ನ ಅಂತೇಳಂದು.
ಹ್ಞೂ
ಈಗ ಒಂದು ಬಸ್ಸಿದೀನಿ, ಬಸ್ತು ಹಾಕೊಂಬಿಡೋಣ. ಈಗ ಒಂದು ಸೀಟಿ ಆತಂದ್ರೆ ಬಿರಿಯಾನಿ ರೆಡಿ ಆಗ್ಬಿಡೈತಿ.
ಹ್ಞೂ
ಸ್ವಲ್ಪ ಮ್ಯಾಲೆ ತುಪ್ಪ ಹಾಕಿ ಸೀಟಿ ಮಾಡಕ್ಕೆ
ಹಾಂ ಹಾಂ
ಇಲ್ಲೊಂದು ಸ್ವಲ್ಪ ತುಪ್ಪ ಹಾಕೊಂಬಿಡೋಣ. ಈಗ ಒಂದು ಸೀಟಿ ಮಾಡಕ್ಕೆ ಹಾಕಿಬಿಡೋಣ.
ಹ್ಞೂ
ಹ್ಞೂ ಇಲ್ಲಿ ನಮ್ಮ ಅರ್ಶಿಯ ರಾಯ್ತ ಮಾಡಿಟ್ಟಾಳ್ರಿಪ್ಪ. ಮೊಸರು, ಆಮೇಲೆ ಕಡೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಮತ್ತು ಇದು ಹಾಕ್ಯಾಳ್ರಿ ಏನದು ಮೆಣಸಿನ್ಕಾಯಿ. ಇನ್ನು ಇದಕ್ಕೆ ಇದನ್ನ ಹಾಕ್ಬೇಕ್ರಿ ಕ್ಯಾರೆಟ್, ಅದು ಭಾಳ ಟೇಸ್ಟ್ ಆಗತ್ತೆ ರೀ. ಇದಿದ್ದಿಲ್ಲ ಹಾಕಿಲ್ಲ ರೀ. ನಿಮ್ಮ ಮನೆಯೊಳಗಿದ್ರೆ ನೀವು ಹಾಕ್ರಿ, ಚಲೋ ಆಗತ್ತೆ ರೀ. ಅಲ್ಲಿ ಆಸಿಫ್ ಒಂದು ಎಗ್ ರೈಸ್ ರೆಡಿ ಆಗೈತೆ ರೀ. ಆಮೇಲೆ ಕಡೆ ನಮ್ಮ ಬಿರಿಯಾನಿ ರೆಡಿ ಆಗೈತೆ ರೀ ಇಲ್ಲಿ.
ಬಿರಿಯಾನಿ ರೆಡಿ ಆಗೈತೆ ಇವಾಗ.
ಹ್ಞೂ ರೆಡಿ ಆಗೈತಮ್ಮ ಬಿರಿಯಾನಿ.
ಹಿಂಗೆ ಮಾಡ್ಬೇಕು,
ಹ್ಞೂ ಹೌದು ಬಾ.
ಬರ್ಕತ್ತಾಕೈತಿ.
ಹ್ಞೂ.